ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ಮುಂಬೈನ ಪ್ರಕಾಶ್ ಕುಟ್ಟಿಯವರು ಸುದರ್ಶನ ಹೋಮದಲ್ಲಿ ಅವರಿಗಾದ ಅದ್ಭುತ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ಸುದರ್ಶನ ಹೋಮವಾದ ಕೂಡಲೇ ಇತ್ತೀಚೆಗೆ ಆದ ಒಂದು ಅಸಾಧಾರಣ ಪವಾಡವನ್ನು ಹಂಚಿಕೊಳ್ಳಲು ನಾನು ಬಯಸುತ್ತೇನೆ. ನನ್ನ ಪತ್ನಿ ಮತ್ತು ನಾನು ಡಿಸೆಂಬರ್ 22, 2024ರಂದು ಸುದರ್ಶನ ಹೋಮದಲ್ಲಿ ಭಾಗವಹಿಸಿದೆವು ಮತ್ತು ಅಲ್ಲಿ ಶ್ರೀ ಅಮ್ಮ ಭಗವಾನರು ನಮ್ಮನ್ನು ರಕ್ಷಾ ಕವಚದಿಂದ ಆಶೀರ್ವದಿಸಿದರು. ಹೋಮವಾದ ಕೆಲವು ದಿನಗಳ ನಂತರ ಹವನದ ಶಕ್ತಿಯನ್ನು ನಾವು ಪ್ರತ್ಯಕ್ಷವಾಗಿ ಅನುಭವಿಸಿದೆವು. ನಾನು ಈಸ್ಟರ್ನ್ ಫ್ರೀವೇನಲ್ಲಿ ಮನೆಗೆ ಕಾರಿನಲ್ಲಿ ಹಿಂತಿರುಗುತ್ತಿದ್ದೆ. ಒಂದು ಸುರಂಗ ಮಾರ್ಗದಿಂದ ಹೊರಬಂದ ಕೂಡಲೇ ನನ್ನ ಕಾರು ರಸ್ತೆಯ ಒಂದು ಬದಿಗೆ ಡಿಕ್ಕಿ ಹೊಡೆದು ಪಲ್ಟಿ ಹೊಡೆಯಿತು ಮತ್ತು ಕಾರಿನ ಮುಂಭಾಗ ಜಜ್ಜಿ ಹೋಯಿತು. ನಾನು ನನ್ನ ಕಣ್ಣುಗಳನ್ನು ತೆರೆದು ನೋಡಿದರೆ ನಾನು ಒಂದು ಪೊದೆಯ ಮಧ್ಯದಲ್ಲಿದ್ದೆ. ಹೇಗೋ ನಾನು ಸೀಟ್ ಬೆಲ್ಟನ್ನು ತೆರೆಯಲು ಯಶಸ್ವಿಯಾದೆ ಮತ್ತು ಕಾರು ತಲೆಕೆಳಗಾಗಿ ಬಿದ್ದಿದ್ದರಿಂದ ನಾನು ಹಿಂದಿನ ಬಾಗಿಲಿನಿಂದ ಹೊರಬಂದೆ. ನಾನು ನಜ್ಜುಗುಜ್ಜಾದ ಕಾರಿನಿಂದ ಹೊರಬಂದು ಹೊರಗಡೆ ನಿಂತಿರುವಾಗ ನನ್ನ ಕಾರನ್ನು ನೋಡಿದ ದಾರಿಹೋಕರೊಬ್ಬರು ಮತ್ತು ಕೆಲವು ಪೊಲೀಸರು ಕಾರಿನ ಒಳಗಿರುವ ವ್ಯಕ್ತಿಯ ಬಗ್ಗೆ ವಿಚಾರಿಸಿದರು. ನಾನೇ ಕಾರಿನಲ್ಲಿದ್ದ ವ್ಯಕ್ತಿಯೆಂದು ಮತ್ತು ನಾನು ಯಶಸ್ವಿಯಾಗಿ ಹೊರಬಂದಿದ್ದನ್ನು ಹೇಳಿದಾಗ ಅಪಘಾತದ ತೀವ್ರತೆಯನ್ನು ನೋಡುತ್ತಾ ಅವರು ನಿಮ್ಮನ್ನು ಭಗವಾನರೇ ರಕ್ಷಿಸಿದ್ದಾರೆ ಎಂದು ಹೇಳಿದರು. ನಾನು ಹೊರಬಂದ ಮೇಲೆ ಹೇಗೋ ಡ್ಯಾಶ್ಬೋರ್ಡ್ನ ಮೇಲಿದ್ದ ಶ್ರೀಮೂರ್ತಿಯನ್ನು ತೆಗೆದುಕೊಂಡೆ. ಇದನ್ನು ಇನ್ನೂ ಪವಾಡ ಸದೃಶವಾಗಿಸಿದ್ದು ಏನೆಂದರೆ, ಈ ಕಾರು ಹಳೆಯ ಮಾಡೆಲ್ ಕಾರಾಗಿದ್ದು ಅದರಲ್ಲಿ ಏರ್ ಬ್ಯಾಗ್ಗಳಿರಲಿಲ್ಲ. ವಾಸ್ತವವಾಗಿ ನಾನು ಮನೆಯ ಕಡೆ ಹೊರಡುವ ಮೊದಲು ಕಾರಿನಲ್ಲಿ ಬಹಳ ಕಡಿಮೆ ಪೆಟ್ರೋಲ್ ಇತ್ತು. ಆದರೆ ಯಾವುದೋ ಅಂತರಂಗ ಧ್ವನಿಯು ಪೆಟ್ರೋಲ್ ಹಾಕಿಸಬಾರದೆಂದು ಹೇಳುತ್ತಿತ್ತು. ಒಂದು ವೇಳೆ ನಾನೇನಾದರೂ ಪೆಟ್ರೋಲನ್ನು ತುಂಬಿಸಿದ್ದರೆ ಈ ಅಪಘಾತದಲ್ಲಿ ಕಾರು ಒಂದು ಪೆಟ್ರೋಲ್ ಬಾಂಬ್ ಆಗಿರುತ್ತಿತ್ತು. Sri Paramjyothi Bhagavati ಭಗವಾನರು ನನ್ನನ್ನು ರಕ್ಷಿಸಿದ್ದರು. ಅಷ್ಟೇ ಅಲ್ಲ, ಈ ಇಡೀ ಅಪಘಾತವು ಸಂಭವಿಸುತ್ತಿರುವಾಗ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನನ್ನು ಪ್ರಶಾಂತವಾಗಿಟ್ಟಿದ್ದರು. ನಾನು ಆ ರೀತಿ ಪ್ರಶಾಂತವಾಗಿರುವ ವ್ಯಕ್ತಿಯೇ ಅಲ್ಲ. ಪರಮ ಕರುಣಾಮಯಿ ರಕ್ಷಾಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನನಗೆ ವಿಸ್ಮಯ ಮತ್ತು ಕೃತಜ್ಞತೆ ತುಂಬಿಸಿದ ನಿಮಗೆ ಮತ್ತು ನಿಮ್ಮ ನಿರಂತರ ಇರುವಿಕೆಗೆ ನನ್ನ ಅನಂತ ಕೋಟಿ ಪಾದಪ್ರಣಾಮಗಳು.